ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ ಅನ್ನೋ ಒಂದು ಹಾಡು. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸುಕಿದಾಗ, ಬರೆದು ಕಳಿಸಿದನು ಏನು ಮಾಡಲಿ ಕರುಣೆ ಇಲ್ಲ ಶಿವಗ, ಬರೆದು ಕಳಿಸಿದನು ಏನು ಮಾಡಲಿ ಕರುಣೆ ಇಲ್ಲ ಶಿವಗ. ಸಿರಿಯ ತವರಿನ ತುತ್ತು ಕೋಳಿಗೆ ನಾನು ಹೋಗಲಿಲ್ಲ, ಕರುಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನವ್ವ, ಕರುಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನವ್ವ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ಮಡಿಲಲ್ಲಿ ಒಂದು ಕೈಯಲ್ಲಿ ಒಂದು ಕೂಸು ತಬ್ಬಿಕೊಂಡು, ತವರ ದಾರಿಯ ಉಸುಕು ಹಾಕುತ್ತಾ ಬಂದೆನು ನಡಕೊಂಡು. ತವರ ಹೊಸ್ತಿಲ ತುಳಿಯುವಾಗಲೇ ಅಣ್ಣನ ಹೆಂಡತಿಯು ಬಾಗಿಲಲ್ಲಿ ನಿಂತು ತುಟಿಯ ಬಿರುಚುತ್ತಾ ಒಳಗೆ ಹೋದಳಾಗ, ಬಾಗಿಲಲ್ಲಿ ನಿಂತು ತುಟಿಯ ಬಿರುಚುತ್ತಾ ಒಳಗೆ ಹೋದಳಾಗ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ನೆತ್ತಿಯ ಮೇಲೆ ಬಿಸಿಲು ಬಿದ್ದಿತು ಮಕ್ಕಳು ತಡವರಿಸಿ, ನೀರಿಗಾಗಿ ಕಣ್ಣೀರು ಹಾಕುತ್ತಾ ಅತ್ತರು ಕುಸು ಕುಸುಕಿ. ಹುಟ್ಟಿ ಬೆಳೆದ ನನ್ನ ತವರಲ್ಲಿ ಇಂದು ನೀರಿಗೂ ಗತಿಯಿಲ್ಲ, ಬಾ ನನ್ನ ತಂಗಿ ಯಾವಾಗ ಬಂದೆ ಎಂದು ಕರೆವ ಕರುಳಿಲ್ಲ, ಎಂದು ಕರೆವ ಕರುಳಿಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ಹೊಲಕ್ಕೆ ಹೋಗಿದ್ದ ಅಣ್ಣಯ್ಯ ಆಗ ಮನೆಗೆ ಬಂದು ನಿಂತ, ಬಾಗಿಲಲ್ಲಿ ನಿಂತಿದ್ದ ತಂಗಿಯ ಕಂಡು ಕಣ್ಣಲ್ಲಿ ನೀರಾದ. ತಾಯಿ ಇದ್ದರೆ ನನಗೆ ಈ ಗತಿ ಬರುತ್ತಲೇ ಇರಲಿಲ್ಲ, ಬಾ ನನ್ನ ಮಗಳೇ ಯಾವಾಗ ಬಂದೆ ಎಂದು ಕರೆವ ತಾಯಿ ಇಲ್ಲ, ಬಾ ನನ್ನ ಮಗಳೇ ಯಾವಾಗ ಬಂದೆ.